ಈ ವಿಡಿಯೋದಲ್ಲಿ ನಾನು ಐದನೇ ತರಗತಿ ಗಣಿತ ವಿಷಯದ ಅಧ್ಯಾಯ ಏಳು ಅಭ್ಯಾಸ ಏಳು ಪಾಯಿಂಟ್ ಎರಡನ್ನ ಚರ್ಚಿಸುತ್ತಿದ್ದೇನೆ. ಏಳು ಪಾಯಿಂಟ್ ಎರಡನ್ನ ಚರ್ಚಿಸುತ್ತಿದ್ದೇನೆ. ಅಭ್ಯಾಸ ಏಳು ಪಾಯಿಂಟ್ ಎರಡಕ್ಕೆ ಹೋಗುವ ಪೂರ್ವದಲ್ಲಿ ಸ್ವಲ್ಪ ಬೇಸಿಕ್ ಅನ್ನ ನೋಡಿ. ಅರವತ್ತು ಸೆಕೆಂಡ್ ಅಂದ್ರ ಒಂದು ನಿಮಿಷ, ಅರವತ್ತು ನಿಮಿಷಗಳು ಅಂದ್ರ ಒಂದು ಗಂಟೆ, ಇಪ್ಪತ್ನಾಲ್ಕು ಗಂಟೆಗಳು ಒಂದು ದಿನ, ಏಳು ದಿನಗಳು ಅಂದ್ರ ಒಂದು ವಾರ, ಮೂವತ್ತು ಅಥವಾ ಮೂವತ್ತೊಂದು ದಿನಗಳು ಅಂದ್ರ ಒಂದು ತಿಂಗಳು, ಫೆಬ್ರವರಿ ತಿಂಗಳು ಬಿಟ್ಟು. ಫೆಬ್ರವರಿ ತಿಂಗಳು ಲೀಪ್ ಇಯರ್ ಅಂದ್ರ ಅಧಿಕ ವರ್ಷ ಆಗಿದ್ರ ಇಪ್ಪತ್ತೊಂಬತ್ತು ದಿನ ಬಂದಿರುತ್ತ. ಹಂಗೆ ನಾರ್ಮಲ್ ಇಯರ್ ಆಗಿದ್ರ, ಸಾಮಾನ್ಯ ವರ್ಷ ಆಗಿದ್ರ ಇಪ್ಪತ್ತೆಂಟು ದಿನ ಬಂದಿರುತ್ತ. ಇದು ಅಧಿಕ ವರ್ಷ. ಹನ್ನೆರಡು ತಿಂಗಳು ಅಂದ್ರ ಒಂದು ವರ್ಷ, ಮೂರ್ನೂರ ಅರವತ್ತೈದು ದಿನಗಳು ಅಂದ್ರ ಒಂದು ವರ್ಷ. ನೋಡ್ರಿ, ಸಂಕಲ ಸಂಕಲನಗಳನ್ನೊಳಗೊಂಡ ಸಂಕಲನವನ್ನೊಳಗೊಂಡ ಕಾಲದ ಮೇಲಿನ ಸಮಸ್ಯೆಗಳು. ಇದು ಕಾಲವನ್ನ ಯಾವ ರೀತಿ ಸಂಕಲನ ಮಾಡೋದು ಅಂತ. ಎರಡು ಗಂಟೆ ಇಪ್ಪತ್ತು ನಿಮಿಷ ಮತ್ತು ಮೂರು ಗಂಟೆ ಮೂವತ್ತು ನಿಮಿಷಗಳನ್ನ ಕೂಡಿ. ನೋಡಿ, ಎರಡು ಗಂಟೆ ಎರಡು ಗಂಟೆ ಇಪ್ಪತ್ತು ನಿಮಿಷ ಇಲ್ಲಿ ಮಾಡಿದರೆ ಎರಡು ಗಂಟೆ ಇಪ್ಪತ್ತು ನಿಮಿಷ, ಮೂರು ಗಂಟೆ ಮೂವತ್ತು ನಿಮಿಷ, ಮೂರು ಗಂಟೆ ಮೂವತ್ತು ನಿಮಿಷ. ಬಿಡಿ ಸ್ಥಾನದ ಬುಡಕ್ಕ ಬಿಡಿ ಸ್ಥಾನ, ಹತ್ತರ ಸ್ಥಾನದ ಬುಡಕ್ಕ ಹತ್ತರ ಸ್ಥಾನ ನೀಟಾಗಿ ಬರ್ಕೊಂಡಾಗ ಮಾತ್ರ ನಿಮ್ಗೆ ಆನ್ಸರ್ ಕರೆಕ್ಟಾಗಿ ಬರುತ್ತಾ. ನೋಡಿ, ಸೊನ್ನೆ ಐದು ಐದು, ಐದು ಗಂಟೆ ಐವತ್ತು ನಿಮಿಷ, ಐವತ್ತು ನಿಮಿಷ. ನೆಕ್ಸ್ಟ್ ಎರಡನೇ ಎಕ್ಸಾಂಪಲ್, ಮೂರು ಗಂಟೆ ಐವತ್ತು ನಿಮಿಷ, ನಿಮಿಷ ಇದೆ ನಿಮಿಷ ಮೂರು ಗಂಟೆ ಐವತ್ತು ನಿಮಿಷ ಮೂವತ್ತು ಸೆಕೆಂಡುಗಳನ್ನ ಎರಡು ಗಂಟೆ ಹದಿನೈದು ನಿಮಿಷ ಐವತ್ತು ಸೆಕೆಂಡ್ಗೆ ಕೂಡಿ. ಇಲ್ಲಿ ಇದು ಸ್ವಲ್ಪ ಟ್ರಿಕ್ ಇದೆ, ಹೇಳ್ಕೊಡ್ತೀನಿ ನೋಡಿ. ಮೂರು ಗಂಟೆ ಮೂರು ಗಂಟೆ ಐವತ್ತು ನಿಮಿಷ ಮೂವತ್ತು ಸೆಕೆಂಡ್ ಈ ರೀತಿ ಬರಿತೀರಿ. ನೆಕ್ಸ್ಟ್ ಪ್ಲಸ್ ಎಷ್ಟು? ಎರಡು ಗಂಟೆ ಹದಿನೈದು ನಿಮಿಷ ಎರಡು ಗಂಟೆ ಹದಿನೈದು ನಿಮಿಷ ಐವತ್ತು ಸೆಕೆಂಡ್. ಇನ್ನ ಕೂಡಿ ಅಂತ ಹೇಳ್ಯಾರ, ಪ್ಲಸ್ ಹಾಕಿದೀನಿ ನೋಡಿ. ಸೊನ್ನೆ ಪ್ಲಸ್ ಸೊನ್ನೆ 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 ಪ್ಲಸ್ ಐದು ಅಂದ್ರ ಎಂಟು, ಇದು ಐದು, ಆರು, ಮೂರು ಎರಡು ಐದು. ಹಿಂಗ ಐದು ಗಂಟೆ ಅರವತ್ತೈದು ನಿಮಿಷ ಎಂಬತ್ತು ಸೆಕೆಂಡ್ ಇದೆ. ಇವಾಗ ಏನ್ ಮಾಡ್ಬೇಕಂದ್ರ ನಮಗ್ ಗೊತ್ತಿದೆ, ಒಂದು ನಿಮಿಷ ಅಂದ್ರ ಒಂದು ನಿಮಿಷ ಅಂದ್ರ ಅರವತ್ತು ಸೆಕೆಂಡ್, ಸರಿನಾ? ನೆಕ್ಸ್ಟ್ ಒಂದು ಗಂಟೆ ಅಂದ್ರ ಒಂದು ಗಂಟೆ ಅಂದ್ರ ಅರವತ್ತು ನಿಮಿಷ ಅಂತ ಗೊತ್ತಿದೆ, ಸರಿನಾ? ಇವಾಗ ಅರವತ್ತೈದು ನಿಮಿಷ ಇದೆ. ಇಲ್ಲ ಇದನ್ನ ಇದ್ರೊಳಗೆ ಅರವತ್ತು ಸೆಕೆಂಡ್ ಅನ್ನ ಈ ಕಡೆ ಹಾಕಿದ್ರೆ ಅರವತ್ತಾರು ಆಯ್ತು. ಐದು ಗಂಟೆ ಐದು ಗಂಟೆ ಅರವತ್ತಾರು ನಿಮಿಷ. ಇನ್ನು ಉಳಿದಿರೋದು ಈ ಕಡೆ ಅರವತ್ತು ಹೋದ್ರ ಈ ಕಡೆ ಇಪ್ಪತ್ತು ಸೆಕೆಂಡ್ ಉಳಿತು, ಸರಿನಾ? ಇಲ್ಲೇ ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷ, ಅದಕ್ಕೆ ಐದು ಇದ್ದಿದ್ದು ಏನಾಗತ್ತ? ಆರು ಗಂಟೆ ಆಗತ್ತ. ಆರು ಗಂಟೆ ಆರು ನಿಮಿಷ ಇಪ್ಪತ್ತು ಸೆಕೆಂಡ್. ಅರ್ಥ ಆಯ್ತು ಅನ್ಕೊಂಡಿದೀನಿ. ಈ ರೀತಿ ಮಾಡೋದು. ಹ್ಮ್ ಆರು ಗಂಟೆ ಆರು ನಿಮಿಷ ಇಪ್ಪತ್ತು ಸೆಕೆಂಡ್. ವರ್ಷವನ್ನ ಕೂಡೋದು ನೋಡಿ. ಮೂರು ವರ್ಷ ಎಂಟು ತಿಂಗಳನ್ನ ಎರಡು ವರ್ಷ ಏಳು ತಿಂಗಳಿಗೆ ಕೂಡಿ. ನೋಡ್ರಿ, ಬರ್ಕೋಬೇಕು. ಮೂರು ವರ್ಷ ಮೂರು ವರ್ಷ ಮೂರು ವರ್ಷ ಎಂಟು ತಿಂಗಳು ಎಂಟು ತಿಂಗಳು. ನೆಕ್ಸ್ಟ್ ಎರಡು ವರ್ಷ ಎಷ್ಟು? ಏಳು ತಿಂಗಳು.
ಎಂಟು ಏಳು ಹದಿನೈದು, ಹದಿನೈದು ಅಂತನ ಬರೀರಿ, ಹದಿನೈದು ತಿಂಗಳು. ಯಾಕಂತ ಹೇಳುತ್ತಾ ಇದು ಐದು ವರ್ಷ. ಮೇಲ್ಗಡೆ ನಾವು ನೋಡಿದ್ವಿ ಬೇಸಿಕ್ ಅನ್ನ, ಏನಂದ್ರ ಹನ್ನೆರಡು ತಿಂಗಳು ಅಂತ ಅಂದ್ರ ಒಂದು ವರ್ಷ. ಆದ್ದರಿಂದ ಇದ್ರೊಳಗ್ ಹನ್ನೆರಡು ಈ ಕಡೆ ಬಂತಂದ್ರ ಒಂದು ವರ್ಷ ಆಯ್ತು, ಇದು ಆರು ವರ್ಷ ಆಗತ್ತ. ಹದಿನೈದರೊಳಗ ಹನ್ನೆರಡು ಹೋದ್ರ ಇನ್ನು ಮೂರು ಉಳಿಯುತ್ತ, ಮೂರು ತಿಂಗಳು. ಈ ರೀತಿಯಾಗಿ ಮಾಡೋದು. ನೋಡ್ರಿ, ಅಭ್ಯಾಸ ಏಳು ಪಾಯಿಂಟ್ ಎರಡು, ಮೌಖಿಕ ಲೆಕ್ಕಗಳು. ಒಂದು ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡುಗಳು? ಒಂದು ನಿಮಿಷಕ್ಕೆ ನಮ್ಗೆ ಗೊತ್ತು ಅರವತ್ತು ಸೆಕೆಂಡುಗಳು. ಅರವತ್ತು ಸೆಕೆಂಡುಗಳು, ಅರವತ್ತು ಸೆಕೆಂಡುಗಳು. ಒಂದು ಗಂಟೆಗೆ ಎಷ್ಟು ನಿಮಿಷಗಳು? ಅರವತ್ತು ನಿಮಿಷಗಳು. ಒಂದು ಗಂಟೆಗೆ ಅರವತ್ತು ನಿಮಿಷಗಳು. ಒಂದು ದಿನಕ್ಕೆ ಎಷ್ಟು ಗಂಟೆಗಳು? ಒಂದು ದಿನಕ್ಕೆ ನಮ್ಗೆ ಗೊತ್ತು ಇಪ್ಪತ್ನಾಲ್ಕು ಗಂಟೆಗಳು. ನೆಕ್ಸ್ಟ್ ನೋಡಿ, ಒಂದು ವಾರಕ್ಕೆ ಎಷ್ಟು ದಿನಗಳು? ಒಂದು ವಾರಕ್ಕೆ ಏಳು ದಿನಗಳು. ಒಂದು ವರ್ಷಕ್ಕೆ ಎಷ್ಟು ತಿಂಗಳುಗಳು? ಹನ್ನೆರಡು ತಿಂಗಳುಗಳು. ಒಂದು ವರ್ಷಕ್ಕೆ ಎಷ್ಟು ದಿನಗಳು? ಇದನ್ನ ನಾವು ಮೂರ್ನೂರ ಅರವತ್ತ ಐದು ದಿನ ಆರು ಗಂಟೆ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಮೂರ್ನೂರ ಅರವತ್ತೈದು ದಿನ ಅಂತ ಬರಿತೀವಿ ದಿನಗಳು. ಅದು ಅಧಿಕ ವರ್ಷ ಬಂದಾಗ ಆರು ಗಂಟೆ ಆರು ಗಂಟೆ ನಾಲ್ಕು ವರ್ಷ ಕೂಡಿ ಇಪ್ಪತ್ನಾಲ್ಕು ಗಂಟೆ ಆಗುತ್ತಾ. ಅಂದ್ರೆ ಒಂದು ದಿನ ಮೂರ್ನೂರ ಅರವತ್ತಾರು ದಿನ ಆಗುತ್ತ. ಒಂದು ತಿಂಗಳಿಗೆ ಎಷ್ಟು ದಿನಗಳು? ಮೂವತ್ತು ಅಥವಾ ಮೂವತ್ತೊಂದು ದಿನ ಫೆಬ್ರವರಿ ತಿಂಗಳನ್ನ ಬಿಟ್ಟು, ಫೆಬ್ರವರಿ ತಿಂಗಳು ಬಿಟ್ಟು ಅಲ್ಲೇ ಇಪ್ಪತ್ತೆಂಟು ದಿನ ಅಥವಾ ಇಪ್ಪತ್ತೊಂಬತ್ತು ದಿನ ಇರುತ್ತ. ಇಪ್ಪತ್ತೊಂಬತ್ತು ದಿನ ಅಧಿಕ ವರ್ಷ ಬಂದಾಗ ಇರುತ್ತ ಬಿಟ್ಟು. ಫೆಬ್ರವರಿ ತಿಂಗಳಲ್ಲಿ ಎಷ್ಟು ದಿನಗಳು? ಈಗ ಹೇಳಿದ್ನಲ್ಲ, ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು. ಅಧಿಕ ವರ್ಷ ಬಂದಾಗ ಇಪ್ಪತ್ತೊಂಬತ್ತು ಇರುತ್ತ, ಇಪ್ಪತ್ತೊಂಬತ್ತು. ಅಧಿಕ ವರ್ಷ ಎಂದರೇನು? ಅಧಿಕ ವರ್ಷ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಮೂರ್ನೂರ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಸೊನ್ನೆ ಮೂರ್ನೂರ ಅರವತ್ತಾರು ದಿನ ಬರುವುದಕ್ಕೆ ಅಧಿಕ ವರ್ಷ ಎನ್ನುವರು. ಅಥವಾ ಒಂದು ವರ್ಷದಲ್ಲಿ ಮೂರ್ನೂರ ಅರವತ್ತಾರು ದಿನ ಇದ್ರೆ ಅಧಿಕ ವರ್ಷ ಅಂತ ಕರಿತೀವಿ. ಅಧಿಕ ವರ್ಷ ಅಧಿಕ ವರ್ಷ ಎನ್ನುವರು. ನೆಕ್ಸ್ಟ್, ಮೂರು ಗಂಟೆ ಇಪ್ಪತ್ತು ನಿಮಿಷ ಮತ್ತು ನಾಲ್ಕು ಗಂಟೆ ಮೂವತ್ತು ನಿಮಿಷಗಳ ಮೊತ್ತವೇನು? ನೋಡ್ರಿ, ಮೂರು ಗಂಟೆ ಇಪ್ಪತ್ತು ನಿಮಿಷ, ನಾಲ್ಕು ಗಂಟೆ ಮೂವತ್ತು ನಿಮಿಷ ನಿಮಿಷ ನಾಲ್ಕು ಗಂಟೆ ಮೂವತ್ತು ನಿಮಿಷ. ಸೊನ್ನೆ, ಎರಡು ಪ್ಲಸ್ ಮೂರು ಅಂದ್ರೆ ಐದು, ಮೂರು ಪ್ಲಸ್ ನಾಲ್ಕು ಅಂದ್ರೆ ಏಳು, ಏಳು ಗಂಟೆ ಏಳು ಗಂಟೆ ಐವತ್ತು ನಿಮಿಷ. ಏಳು ಗಂಟೆ ಮೊತ್ತ ಏಳು ಗಂಟೆ ಐವತ್ತು ನಿಮಿಷ ಆಗುತ್ತೆ. ನೆಕ್ಸ್ಟ್, ಇವುಗಳನ್ನ ಸಂಕಲನ ಮಾಡಿ ಅಂತ ಹೇಳಿದ್ದಾರೆ. ನಾಲ್ಕು ಗಂಟೆ ಮತ್ತು ಆರು ಗಂಟೆ ನಾಲ್ಕು ಗಂಟೆ ನಾಲ್ಕು ಗಂಟೆ ನಲವತ್ತು ನಿಮಿಷ ಮತ್ತು ಆರು ಗಂಟೆ ಹತ್ತು ನಿಮಿಷ. ನೋಡಿ, ನಾಲ್ಕು ಗಂಟೆ ನಲವತ್ತು ನಿಮಿಷ, ಆರು ಗಂಟೆ ಹತ್ತು ನಿಮಿಷವನ್ನ ಸಂಕಲನ ಮಾಡಿ ಅಂತ ಹೇಳ್ಯಾರ. ಸೊನ್ನೆ, ಐದು, ಇದು ಹತ್ತು ಅಂದ್ರೆ ಎಷ್ಟಾಯ್ತು? ಹತ್ತು ಗಂಟೆ ಐವತ್ತು ನಿಮಿಷ ಆಯ್ತು. ಎರಡನೇದು ನೋಡಿ, ಇದು ಎರಡನೇದು ಮೂರು ಗಂಟೆ ಮೂವತ್ತು ನಿಮಿಷ ಮತ್ತು ಎರಡು ಗಂಟೆ ಇಪ್ಪತ್ತು ನಿಮಿಷವನ್ನ ಸಂಕಲನ ಮಾಡಿ. ಮೂರು ಗಂಟೆ ಮೂವತ್ತು ನಿಮಿಷ, ಎರಡು ಗಂಟೆ ಇಪ್ಪತ್ತು ನಿಮಿಷ, ಸೊನ್ನೆ, ಐದು, ಐದು ಅಂದ್ರ ಐದು ಗಂಟೆ ಐವತ್ತು ನಿಮಿಷ ಆಯ್ತು. ಮೂರನೇ ಲೆಕ್ಕ ನೋಡಿ, ಎರಡು ಗಂಟೆ ಐವತ್ತು ನಿಮಿಷ ಮತ್ತು ಮೂರು ಗಂಟೆ ನಲವತ್ತು ನಿಮಿಷ. ಎರಡು ಗಂಟೆ ಮೂರನೇ ಲೆಕ್ಕ ಎರಡು ಗಂಟೆ ಎರಡು ಗಂಟೆ ಐವತ್ತು ನಿಮಿಷ ಮತ್ತು ಮೂರು ಗಂಟೆ ಮೂರು ಗಂಟೆ ನಲವತ್ತು ನಿಮಿಷ. ಸಂಕಲನ ಮಾಡ್ತಾ ಇದ್ದೀವಿ ನೋಡ್ರಿ. ಸೊನ್ನೆ ಎಷ್ಟಾಯ್ತು? ಒಂಬತ್ತು, ಇದು ಐದು, ಐದು ಗಂಟೆ ತೊಂಬತ್ತು ನಿಮಿಷ ಆಯ್ತು. ನಮ್ಗೆ ಆಲ್ರೆಡಿ ಗೊತ್ತೈತಿ ಏನಂದ್ರ ಒಂದು ಗಂಟೆ ಅಂದ್ರ ಅರವತ್ತು ನಿಮಿಷ ಅಂತ. ಇದ್ರೊಳಗ ಅರವತ್ತು ನಿಮಿಷ ಈ ಕಡೆ ಬಂತಂದ್ರ ಒಂದ್ ಗಂಟೆ ಆಗುತ್ತ, ಅಂದ್ರ ಆರು ಗಂಟೆ ಆರು ಗಂಟೆ ಮೂವತ್ತು ನಿಮಿಷ ಉತ್ತರ. ನೆಕ್ಸ್ಟ್ ನಾಲ್ಕನೇದ್ ನೋಡಿ, ಐದು ಗಂಟೆ ಮೂವತ್ತು ನಿಮಿಷ ಎರಡು ಗಂಟೆ ಐವತ್ತು ನಿಮಿಷವನ್ನ ಸಂಕಲನ ಮಾಡಿ. ಐದು ಗಂಟೆ ಮೂವತ್ತು ನಿಮಿಷ ಎರಡು ಗಂಟೆ ಐವತ್ತು ನಿಮಿಷ ನೋಡಿ, ಸೊನ್ನೆ ಎಂಟು ಏಳು, ಏಳು ಗಂಟೆ ಏಳು ಗಂಟೆ ಎಂಬತ್ತು ನಿಮಿಷ ಆಯ್ತು. ನಮ್ಗೆ ಆಲ್ರೆಡಿ ಗೊತ್ತು ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷ. ಅದಕ್ಕಿದು ಉತ್ತರ ಏನಾಗತ್ತ? ಎಂಟು ಗಂಟೆ ಎಂಟು ಗಂಟೆ ಇಪ್ಪತ್ತು ನಿಮಿಷ ಆಗುತ್ತೆ. ಎಂಟು ಗಂಟೆ ಇಪ್ಪತ್ತು ನಿಮಿಷ ಅದ್ರ ಉತ್ತರ. ಐದನೇದು ನೋಡಿ, ಮೂರು ಗಂಟೆ ಹದಿನೈದು ನಿಮಿಷ ಹದಿನೆಂಟು ಸೆಕೆಂಡ್ ಮತ್ತು ಒಂದು ಗಂಟೆ ಹತ್ತೊಂಬತ್ತು ನಿಮಿಷ ಹದಿನೇಳು ಸೆಕೆಂಡ್. ಮೂರು ಗಂಟೆ ಮೂರು ಗಂಟೆ ಹದಿನೈದು ನಿಮಿಷ ಹದಿನೆಂಟು ಸೆಕೆಂಡು, ಅದಕ್ಕೆ ಒಂದು ಗಂಟೆ ಹತ್ತೊಂಬತ್ತು ನಿಮಿಷ ಹತ್ತೊಂಬತ್ತು ನಿಮಿಷ ಎಷ್ಟು ಹದಿನೇಳು ಸೆಕೆಂಡನ್ನು ಕೂಡಿಸ್ಬೇಕು. ಸೆಕೆಂಡ್ ನಿಮಿಷವನ್ನ ನಿಮಿಷದ ಕೆಳಗ, ಗಂಟೆಯನ್ನ ಗಂಟೆಯ ಕೆಳಗ, ಸೆಕೆಂಡನ್ನ ಸೆಕೆಂಡನ್ ಕೆಳಗ ಬರಿಬೇಕು. ನೋಡ್ರಿ, ಎಂಟು ಏಳು ಹದಿನೈದು, ಕ್ಯಾರಿ ಒನ್, ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಅಂದ್ರ ಮೂರು. ನೆಕ್ಸ್ಟ್ ಇಲ್ಲಿ ನೋಡಿ ಹದಿನೈದು ಹತ್ತೊಂಬತ್ತನ್ನ ಕೂಡಿಸ್ತಾ ಇದ್ದೀನಿ. ಐದು ಒಂಬತ್ತು ನಾಲ್ಕು, ಕ್ಯಾರಿ ಒನ್, ಒಂದು ಪ್ಲಸ್ ಒಂದು ಎರಡು, ಎರಡು ಒಂದು ಮೂರು, ನಾಲ್ಕು, ಇದು ನಾಲ್ಕು, ನಾಲ್ಕು ಗಂಟೆ ಮೂವತ್ನಾಲ್ಕು ನಿಮಿಷ ಮೂವತ್ತೈದು ಸೆಕೆಂಡ್. ಇದು ಐದು. ಆರು ನೋಡಿ, ಆರನೇದ್ದು ಎರಡು ಗಂಟೆ ಮೂವತ್ತು ನಿಮಿಷ ನಲವತ್ತು ಸೆಕೆಂಡು, ಎರಡು ಗಂಟೆ ಮೂವತ್ತು ನಿಮಿಷ ನಲವತ್ತು ಸೆಕೆಂಡ್ ಅನ್ನ ನಾಲ್ಕು ಗಂಟೆ ಐವತ್ತು ನಿಮಿಷ ಮೂವತ್ತು ಸೆಕೆಂಡ್ ಕೂಡಿಸ್ಬೇಕು. ನಾಲ್ಕು ಗಂಟೆ ಐವತ್ತು ನಿಮಿಷ ಮೂವತ್ತು ಸೆಕೆಂಡ್, ಸೊನ್ನೆ ಏಳು ಸೊನ್ನೆ ಸೊನ್ನೆ ಪ್ಲಸ್ ಮೂರು ಪ್ಲಸ್ ಐದು ಅಂದ್ರೆ ಎಂಟು, ಎರಡು ಪ್ಲಸ್ ನಾಲ್ಕು ಆರು, ಆರು ಗಂಟೆ ಎಂಬತ್ತು ನಿಮಿಷ ಎಪ್ಪತ್ತು ಸೆಕೆಂಡ್ ಆಯ್ತಿದು. ಇದನ್ನ ನಾವು ಕನ್ವರ್ಷನ್ ಮಾಡಿದ್ವಿ ಅಂದ್ರೆ ಈಗ ಆರು ಗಂಟೆ, ಈಗ ನೋಡ್ರಿ ಒಂದು ನಿಮಿಷ ಅಂದ್ರ ಅರವತ್ತು ಸೆಕೆಂಡ್ ಅಂತ ನಮ್ಗೆ ಗೊತ್ತಿದೆ. ಈ ಸೆಕೆಂಡ್ ಈ ಕಡೆ ಬಂತಂದ್ರ ಆರು ಗಂಟೆ ಆರು ಗಂಟೆ ಎಂಬತ್ತೊಂದು ನಿಮಿಷ ಅರವತ್ತು ಸೆಕೆಂಡ್ ಈ ಕಡೆ ಬಂದಾಗ ಒಂದ್ ನಿಮಿಷ ಆಯ್ತು, ಇನ್ನು ಉಳಿದಿತ್ತು ಹತ್ತು ಸೆಕೆಂಡ್. ನೆಕ್ಸ್ಟ್ ಏನ್ ಮಾಡ್ತೀವಿ, ಅರವತ್ತು ನಿಮಿಷ ಅಂತಂದ್ರ ಒಂದು ಗಂಟೆ ಅಂತ ಗೊತ್ತೈತಿ. ಆದ್ರಿಂದ ಇದು ಏನಾಗತ್ತ, ಏಳು ಗಂಟೆ ಇನ್ನು ಉಳಿದಿರೋದು ಇಪ್ಪತ್ತೊಂದು ನಿಮಿಷ ಹತ್ತು ಸೆಕೆಂಡ್. ಇದಿಷ್ಟು ಆರನೇದ್ದು.
ನೆಕ್ಸ್ಟ್ ನೋಡ್ರಿ ಏಳನೇದ್ದು, ಐದು ಗಂಟೆ ನಲವತ್ತೈದು ನಿಮಿಷ ಮೂವತ್ತು ಸೆಕೆಂಡ್ ಮತ್ತು ಮೂರು ಗಂಟೆ ಇಪ್ಪತ್ತೈದು ನಿಮಿಷ ನಲವತ್ತು ಸೆಕೆಂಡ್. ಇವೆಲ್ಲ ಈಸಿ ಅದಾವು. ಇದೇ ರೀತಿಯಾಗಿ ಮಾಡಿ. ಈಗ ಮಾಡಿದ್ರ ತರಾನ ಮಾಡೋದು ಇದು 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 ಈ ಮೂರು ಲೆಕ್ಕಗಳನ್ನ ನೀವು ಮಾಡಿ. ಮುಂದಿನ ಅಭ್ಯಾಸವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.